ಕೊಟ್ಟೂರಿನಲ್ಲಿ ಕಂಪನ ಸೃಷ್ಟಿಸಿದ ಮೃಗೀಯ ಕೃತ್ಯ, ಜನ್ಮ ನೀಡಿದವರನ್ನೇ ಬಲಿ ಪಡೆದ ಪಾಪಿ ಸುಪುತ್ರ. ಹೆತ್ತ ತಂದೆ-ತಾಯಿ, ಒಡಹುಟ್ಟಿದ ತಂಗಿಯನ್ನೇ ಕಟುಕನಂತೆ ಕೊಂದ ಅಕ್ಷಯ್ ಕುಮಾರ್. ಕೊಲೆ ಮಾಡಿ ಬೆಂಗಳೂರಲ್ಲಿ ಡ್ರಾಮಾ ಆಡಿದ ಕಿರಾತಕ, ತಿಲಕ್ ನಗರ ಪೊಲೀಸರ ಬಲೆಯಲ್ಲಿ ಹಂತಕ. ವಿಜಯನಗರ ಜಿಲ್ಲೆಯ ಕೊಟ್ಟೂರು ಪಟ್ಟಣ ಇಂದು ಬೆಚ್ಚಿ ಬಿದ್ದಿದೆ. ಮಾನವೀಯತೆ ಮರೆತು ರಕ್ತ ಸಂಬಂಧಗಳನ್ನೇ ಬಲಿಕೊಟ್ಟ ಘೋರ ಘಟನೆಯೊಂದು ಮರಿಕೊಟ್ಟೂರೇಶ್ವರ ಬಡಾವಣೆಯಲ್ಲಿ ಜರುಗಿದೆ. ಜನ್ಮ ಕೊಟ್ಟ ತಂದೆ-ತಾಯಿ ಹಾಗೂ ಪ್ರೀತಿಯ ತಂಗಿಯನ್ನೇ ಅಕ್ಷಯ್ ಕುಮಾರ್ ಎಂಬ ರಾಕ್ಷಸ ಹತ್ಯೆಗೈದಿದ್ದಾನೆ. ಕೃತ್ಯ ಎಸಗಿ ಬೆಂಗಳೂರಿಗೆ ಪರಾರಿಯಾಗಿ ಪೊಲೀಸರಿಗೆ ಚಳ್ಳೆಹಣ್ಣು ತಿನ್ನಿಸಲು ಹೋದ ಹಂತಕ ಈಗ ಸಿಕ್ಕಿಬಿದ್ದಿದ್ದಾನೆ. ಈ ಭೀಕರ ತ್ರಿಬಲ್ ಮರ್ಡರ್ನ ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ ನೋಡಿ. ವೀಕ್ಷಕರೇ, ಕರುಳ ಕುಡಿಯೇ ಕಂಟಕನಾದ ಕಟುಕ ಕಥೆಯಿದು. ಕೊಟ್ಟೂರಿನ ಮರಿಕೊಟ್ಟೂರೇಶ್ವರ ಬಡಾವಣೆಯಲ್ಲಿ ನಡೆದ ಈ ಘಟನೆ ಇಡೀ ರಾಜ್ಯವನ್ನೇ ನಡುಗಿಸಿದೆ. 50 ವರ್ಷದ ಭೀಮರಾಜ್, 48 ವರ್ಷದ ಜಯಲಕ್ಷ್ಮಿ ಮತ್ತು ಕೇವಲ 18 ವರ್ಷದ ತಂಗಿಯನ್ನ ಅಕ್ಷಯ್ ಕುಮಾರ್ ಎಂಬ ಕಟುಕ ಸದ್ದಿಲ್ಲದೆ ಕೊಂದು ಮುಗಿಸಿದ್ದಾನೆ. ಕೊಲೆ ಮಾಡಿದ ನಂತರ ಏನೂ ತಿಳಿಯದವನಂತೆ ಬೆಂಗಳೂರಿಗೆ ಓಡಿ ಹೋದ ಅಕ್ಷಯ್ ತಿಲಕ್ ನಗರ ಪೊಲೀಸ್ ಠಾಣೆಯಲ್ಲಿ ನನ್ನ ಕುಟುಂಬದವರು ನಾಪತ್ತೆಯಾಗಿದ್ದಾರೆ ಎಂದು ದೂರನ್ನ ಕೊಟ್ಟು ನಾಟಕವಾಡಿದ್ದಾನೆ. ಆದರೆ ಕಿರಾತಕನ ಮಾತಲ್ಲಿ ಇದ್ದ ಗೊಂದಲ ಪೊಲೀಸರಿಗೆ ಅನುಮಾನ ಮೂಡಿಸಿತು. ತಿಲಕ್ ನಗರ ಪೊಲೀಸರು ತಮ್ಮದೇ ಶೈಲಿಯಲ್ಲಿ ವಿಚಾರಣೆ ಮಾಡಿದಾಗ ಈತ ಹೊರಹಾಕಿದ ಸತ್ಯ ಕೇಳಿ ಖಾಕಿ ಪಡೆ ಕೂಡ ಬೆಚ್ಚಿ ಬಿದ್ದಿದೆ. ಸ್ಥಳಕ್ಕೆ SP Jahnavi, DYSP Dodmani Mallesh, CPI Durgappa D ಹಾಗೂ ಪಿಎಸ್ಐ ಗೀತಾಂಜಲಿ ಸಿಂಧೆ ಭೇಟಿ ನೀಡಿ ಪರಿಶೀಲನೆ ಮಾಡ್ತಾ ಇದ್ದಾರೆ.
ಊಟ ಮಾಡಿ ಆರಾಮ ಮಲ್ಕೊಳ್ರಿ, ಬೆಳಗ್ಗೆ ಎದ್ದು ಏನಿದ್ರು ನೋಡೋಣ, ಹೊತ್ತು ಮುಂಚೆ ಬೇಕಾದ್ರೆ ನಾವು ಬರ್ತೀವಿ ಅಂತ ಹೇಳಿ. ಬೆಳಗ್ಗೆ ಒಂದು 7:45ಗೆ ನಾನು ಮತ್ತೆ ಫೋನ್ ಮಾಡಿದೆ. ಏನಂತ, ಅಕ್ಷಯ್ ಮತ್ತು ರಾತ್ರಿ ಎಲ್ಲ ಇದ್ರಲ್ಲ ಏನು ಮಾಡ್ಕೊಂತಿದಾರ ಅಂತಂದೆ. ಅಯ್ಯ, ಈಗ ನಮ್ಮನ್ನು ಪೊಲೀಸ್ನವ್ರು ರೂಮ್ ಮಾಡಿ ಇಟ್ಟಿದ್ರಿಲ್ಲೇ, ಈಗ ಕರಿತಾ ಇದಾರೆ, ಅಲ್ಲಿ ಹೋಗ್ತಿದೀವಿ ಕಣಪ್ಪ. ಸರಿ ಹೋಗಪ್ಪ ಅಂತ. ಮತ್ತೆ ರಿಟರ್ನ್ ಇನ್ನೊಂದು ಸರಿ ಮಾಡಿದೆ, ಅವಾಗ ನಾನು ಫೋನ್ ಎತ್ತಲಿಲ್ಲ.
ಇವತ್ತು ಬೆಳಿಗ್ಗೆ?
ಇವತ್ತು ಬೆಳಿಗ್ಗೆ. ಇಷ್ಟು ಮಾತ್ರ ನನಗೆ ಗೊತ್ತು.
ಸರ್, ಈಗ ಬೆಂಗಳೂರಿಗೆ ಈ ತೊಬ್ಬತ್ನ ಹೋದಿದ್ನ ಅಥವಾ ಒಂದಕ್ಕೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ನ?
ಇಲ್ಲ ಇಲ್ಲ ಸರ್, ಅವನೇನಂತ ಹೇಳ್ದ ನಮಗೆ, ಅವನು ಎಲ್ಲರಿಗೂ ಫೋನ್ ಮಾಡಿದ, ಅವ್ವ, ಅಮ್ಮ, ಅಪ್ಪಾಜಿ, ಅಮ್ಮ, ಅಪ್ಪಾಜಿ, ಅಮೃತ ಬೆಂಗಳೂರಿಗೆ ಹೋಗಿದ್ದಾರೆ, ಹಾಸ್ಪಿಟ್ಲಿಗೆ ಹೋಗಿದ್ದಾರೆ, ಜಯದೇವ್ ಹಾಸ್ಪಿಟ್ಲಿಗೆ ತೋರಿಸ್ಕೊಂಡ್ಬರ್ತೀನಿ ಅಂತ ಹೋಗಿದ್ರು. ಅವ್ರು ಯಾರು ಫೋನಿಗೆ ಸಿಗ್ತಿಲ್ಲ, ಅಮೃತ ಯಾವುದೋ ಬೇರೆ ನಂಬರ್ ಫೋನ್ ಮಾಡಿದಾಳೆ ಅಂತ ಹೇಳ್ತಾರೆ. ಇಲ್ಲ, ಬೇರೆ ನಂಬರಿಗೆ ಮಾಡಿದ್ರೆ ನೀನು ಆ ನಂಬರಿಗೆ ಮಾಡಲ್ಲ ಅಂತ ನಾನು ನನ್ನ ಸಲಹೆ ನಾನು ಕೊಟ್ಟೆ. ಅದೆಲ್ಲ ಹೈದರಾಬಾದ್ ತೋರಿಸ್ತೈತೆ, ಮಾಡಿರೆ ಅವ್ನು ಸ್ವಿಚ್ ಆಫ್ ಮಾಡ್ಕೊಂತಾನೆ, ಹಂಗೆ ಹಿಂಗೆ ಅಂತ ಹೇಳಿದೆ ಸರ್ ಅವನು. ಆಮೇಲೆ ಮತ್ತು ನಾನು ಅಲ್ಲೇ ಮತ್ತೆ ಏನು ಹೇಳಿದೆ ಅಂದರೆ, ಅಲ್ಲೇ ಮತ್ತೆ ಈಗ ಇಷ್ಟೊತ್ತಾದರೂ ನೀನು ಇನ್ನೂ ಏನು ಹೇಳಿಲ್ಲ ಸಾಹೇಬ್ ಅಂದರೆ, ಈಗ 9 ಗಂಟೆ ನಾನು ಒಳಗೆ ಕರೆದಾರ ಕಣೆ, ಹೋಗ್ತಾ ಇದ್ದೀನಿ ಅಂತ. ಇಷ್ಟು ಗೊತ್ತು
ಸರ್, ಈಗ ಬೆಂಗಳೂರಿಗೆ ತೋರ್ಸಕ್ಕಂತಂದು.
ನಿಮ್ಗೆ ಯಾವಾಗ ಗೊತ್ತಾಯ್ತು?
ಇಲ್ಲ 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 ಸರ್, ಅದು ಗೊತ್ತಿಲ್ಲ. ತೋರ್ಸಕ್ಕಂತ ಹೋಗಿದ್ದಾನಂತ ಅದು ಗೊತ್ತಿಲ್ಲ. ನಾವು ಹಳ್ಳಿಯಲ್ಲಿರೋದು. ನಾವು ಮೂವರು, ನಾವು ನಾಲ್ಕು ಜನ ಅಣ್ಣ ತಮ್ಮಂದಿರು. ನಾವು ಮೂವರಲ್ಲಿ ತೋಟ ತುದಿಗೆ ಮಾಡ್ಕೊಂಡು ಊರಲ್ಲಿದ್ವಿ. ಇವನೊಬ್ಬ ಅಷ್ಟು ವರ್ಷ ಜಗಳೂರಾಗಿದ್ದ, ಅಷ್ಟು ವರ್ಷ ಸ್ವಾಮಿಹಳ್ಳಿ ಮೈನ್ಸ್ ಅಂತಿದ್ದ, ಅಲ್ಲಿದ್ದ, ಜಗಳೂರಲ್ಲಿ ಒಂದು ಮನೆ ಕಟ್ಕೊಂಡಿದ್ದ. ಮತ್ತೆ ಇಲ್ಲಿ ಬಂದ ಮೇಲೆ ನಾನು ಎಂದೂ ಮನೆಗೆ ಬಂದಿಲ್ಲ. ಈ ಒಂದು
ನಿನ್ನೆಲ್ಲರಿಗೆ ಫೋನ್ ಹಚ್ಚಿ ಹೇಳ್ತಾರ ಅವರು. ಅಂದ್ರೆ 2-3 ದಿವಸ ಎಲ್ಲಿದ್ದ ಆತ?
ಅದು ಗೊತ್ತಿಲ್ಲ ಸರ್ ಅವನು ಎಲ್ಲಿದ್ದ ಅಂತೇಳಿ. ನಮಗೆ ನಿನ್ನೆ ಮಧ್ಯಾಹ್ನ ಅವನು ಒಂದು 12:15 ಮೇಲೆ ನನಗೆ ಫೋನ್ ಮಾಡಿದೆ, ಬೆಂಗಳೂರಿಗೆ ಬಂದಿದ್ದೀನಿ, ಜಯದೇವ ಹಾಸ್ಪಿಟ್ಲಲ್ಲಿ ಇದ್ದಾರೆ.
ಇದು ಇನ್ಸಿಡೆಂಟ್ ಆಗಿದ್ದು ಬೆಳಿಗ್ಗೆ ನಿಮ್ಗೆ ಎಷ್ಟು ಗಂಟೆಗೆ ಗೊತ್ತಾಯ್ತು ಹಿಂಗಾಗಿದೆ?
ಈ ಕೊಲೆ ಆಗಿರೋ ಘಟನೆ ಯಾವಾಗ ಗೊತ್ತಾಯ್ತು?
ಸರ್, ಇದು ನಿಮ್ಮ ಕೊಲೆ ಆಗಿರೋ ಘಟನೆ ನಮ್ಗೆ ಮಧ್ಯಾಹ್ನ ಮೇಲೆ ಗೊತ್ತಾಗಿರೋದು. ಹೆಂಗೆ ಮಧ್ಯಾಹ್ನ ಒಂದು 10 ಗಂಟೆ ಮೇಲೆ ಯಾರೋ ಬೆಂಗಳೂರಿಂದ ಒಬ್ಬರು ನಮ್ಮ ಅತ್ತಿಗೆ ಫೋನ್ ಮಾಡಿ, ನನ್ನ ಮಿಸ್ಸಸ್ ಒಂದು ಫೋನ್ ಮಾಡಿರು. ನಮ್ಮ ಅತ್ತಿಗೆ ನಂಬರ್ ಸ್ವಿಚ್ ಆಫ್ ಇತ್ತಲ್ಲ, ಅದಕ್ಕೆ ಫೋನ್ ಮಾಡ್ದೆ. ಬೆಂಗಳೂರು ಪೊಲೀಸ್ನವ್ರು ಫೋನ್ ಎತ್ತಿರು. ಅದನ್ನ ಫೋನ್ ಎತ್ತಿ ನಮ್ಮ ಅತ್ತಿಗೆ ಎಲ್ಲಿ ಅಂತ, ನಮ್ಮ ಅತ್ತಿಗೆ ಇದ್ದಾರೆ ಅಂತೇಳಿ ಕೇಳಿದ್ವಿ. ನೀವು ಯಾರು ಮಾತಾಡೋದು? ನಾವು ಬೆಂಗಳೂರು ಪೊಲೀಸ್ನವರಮ್ಮ ಮಾತಾಡ್ತಿರೋದು. ಈ ಖತರ್ನಾಕ್ ನನ್ನ ಮಗನ್ ತೆಗೆಯೋದು ಫೋನ್ ಕಳ್ದಾನೆ ಅಂತ ಹೇಳ್ತಿದ್ದ. ಖತರ್ನಾಕ್ ನನ್ನ ಮಗನ್ ತೆಗೆದ, ಇವ್ನು ಲೋಫರ್ ಸೊಳ್ಳೆ ಮಗ ಅಂತೇಳಿ ಫೋನ್ ಇಟ್ಟರು ಅವ್ರು.
ಅವರೆಲ್ಲರೂ ಫೋನ್
ಫೋನ್ ಅವನ ಹತ್ರ ಅದಾವ.
ಅವನ ಹತ್ರ ಇದೆ ಅಂತ ಹೇಳಿದ್ರು. ಸರ್, ಅವನು ಸತ್ಯ ಸತ್ಯದ ಏನಾರು ಅಪರಾಧಿ ಆದರೆ ಅವನಂತೂ ನಮ್ಮ ಎದುರು ಓಡಾಡಂಗಿಲ್ಲ. ಅವ್ನು ನಮ್ಮ ಎದುರು ಓಡಾಡಂಗಿಲ್ಲ, ನಾವು ನೋಡೋಕ್ಕಾಗಲ್ಲ. ಇಲ್ಲ ನಾವು ಏನಾರು ಮಾಡ್ಕೋಬೇಕು. ಅವ್ನು ನಮ್ಮ ಎದುರಿಗೆ ಓಡಾಡೋದು ಬೇಡ. ಅವನಿಗೆ ಎಲ್ಲ ಈ ಬೇಕಾದ್ರೆ ಬೇರೆ ದೇಶದ ಕಾನೂನು ಉಪಯೋಗಿಸ ಅವ್ನು ಬೇಕಾದ್ರೆ ಕಾನೂನು ಕೊಡಿ, ಶಿಕ್ಷೆ ಕೊಡಿ ನಮ್ಮ ಸರ್ಕಾರದಲ್ಲಿ. ಯಾಕೊತ್ತಾ?
ತಂದೆ ತಾಯಿ ಮಗಳು ಸಹೋದರ ಜೊತೆ ಹೆಂಗಿದ್ದ?
ಸರ್, ಅವನ್ನ ಅಂದರೆ ನಮ್ಮ ಅಣ್ಣರು, ಇನ್ನೊಬ್ಬಣ್ಣ, ಅವನು ಒಂದು ಅಕ್ಕ ತಂಗಿ ಮದುವೆ, ಅವ್ರ ಲಿಂಕಲ್ಲಿ ನಾವು ಬೇರೆ ಆಗಿದ್ವಿ. ನಮಗೂ ಅವ್ರಿಗೂ ಅವನಿಗೂ ಒಡನಾಟ ಕಡಿಮೆ. ಅವ್ನು ಫೋನ್ ಮಾಡಿರೋದೇ ನಿನ್ನೆ ದಿವಸ ನನಗೆ, ನಿನ್ನೆ ದಿವಸ.
ಒಳಗಡೆ ಹೋಗಿದ್ರ ಮನೆ ಒಳಗಡೆ ಇಲ್ಲಿ?
ಇಲ್ಲ ಇಲ್ಲ ಸರ್, ನಾವು ಹೋಗಿಲ್ಲ, ನಾನು ಇನ್ನೂ ಹೋಗಿಲ್ಲ ಸರ್. ಅಲ್ಲಿ ಹೋಗೋಣ ಅಂತ ಓದಿ ಪೊಲೀಸ್ನವ್ರು
ಸರ್, ಜಗಳ ಗಿಗಳ ಏನಾದ್ರು ಅಂತಿದ್ರ?
ಸರ್, ಚೆನ್ನಾಗಿ ಒಳ್ಳೆ ಗಟ್ಟಿ ಇದ್ದ, ಚೆನ್ನಾಗಿದ್ದ. ಯಾವೆಲ್ಲ ಅಪಾಡುಗಳಿಗೆಲ್ಲ ಬಂದ್ರು ಬರೋರು ಮನೆಗೆ.
ಏನ್ ಕಲ್ತಿದ್ದ ಸರ್ ಇವನು? ಏನ್ ಕಲ್ತಿದ್ದ ಇವನು?
ಸರ್, ಅವ್ರ ಅಪ್ಪನ ಕೆಲಸನೇ ಕಲ್ತಿದ್ದಾನಂತ ಹೇಳ್ತಾರೆ ನಮ್ಮ.
ಅಲ್ಲ, ಕಾಲೇಜ್ ಏನಾದ್ರು?
ಜಗಳ ಗಿಗಳ ಏನಾರು ಆಡ್ತಿದ್ರ ಮನೆಯಲ್ಲಿ?
ಅದು ಗೊತ್ತಿಲ್ಲ ಸರ್, ನಾವು ಅವ್ರ ಕುಟುಂಬದಲ್ಲಿ ಇಲ್ಲ.
ಫಿನಾನ್ಷಿಯಲ್ ವಿಚಾರ.
ಫೈನಾನ್ಷಿಯಲ್ ವಿಚಾರದಲ್ಲಿ ಸಾಲ ಮಾಡಿದ್ದಾರೆ ಭಾಳ ಅನ್ನೋದು ಒಂದು ವಿಷಯ ಗೊತ್ತಿತ್ತು ನಮಗೆ.
ಅಂದಾಜು?
ಅಂದಾಜು ಎಷ್ಟು ಮಾಡ್ಕೊಂಡಿದ್ರು ಅದು ಗೊತ್ತಿಲ್ಲ ನನಗೆ. ಮೊನ್ನೆ ಏನೋ ಜಗಳೂರು ಮನೇನೋ ಸೇಲ್ ಮಾಡಿದ್ದಾರೆ ಯಾರಿಗ ಅಂತ ಹೇಳಿದ್ದು, ಅದು ನಮ್ಮ ಕೈಲೇನು ಹೇಳ್ಕೊಂಡಿಲ್ಲ ಅವರು. ಜಗಳೂರಲ್ಲಿ ಒಂದು ಬಿಲ್ಡಿಂಗ್ ಇತ್ತು, ಅದನ್ನು ಮಾರಿದ್ದಾರೆ ಅಂತ ಹೇಳಿ ಅವೇ ಅವೇ ಪವೇ ಹೇಳಿದರು. ಮತ್ತು ಈಗ ಒಂದು 3 ದಿವಸ ಶನಿವಾರ ದಿವಸ ನಮ್ಮ ಮನೆ ದೇವರು ತೇರಿತ್ತಲ್ಲಿ, ಎಲ್ಲಿ ಕೊಟ್ಟ ಅಂತೇಳಿ ಶಿರಾದ ಹತ್ರ ಕೊಟ್ಟ ಬರ್ತದೆ. ನಮ್ಮ ಮನೆ ದೇವರಿಗೆ ನಮ್ಮ ಅತ್ತಿಗೆನೂ ನಮ್ಮ ಅಣ್ಣ ಬಂದಿದ್ರು. ಬಂದು ಮಂಗಳಾರತಿ ಮಾಡಿಸ್ಕೊಂಡು ಊಟ ಮಾಡಿದ್ರು. ಅವ್ರು ಹಿರಿಯರಿಂದ ಅವ್ರು ಹಿಂಗೆ ಬಂದು ನಾವು ಊರಿಗೆ.
ಯಾರು ಈಗ ಇವರು?
ಹಾಂ, ಯಾರು ನಮ್ಮ ಅತ್ತಿಗೆ ಭೀಮರಾಜು, ಜಯಲಕ್ಷ್ಮಿ. ಹಾಂ.
ನೀವು ಲಾಸ್ಟ್ ಮಾತಾಡಿದ್ದು ಯಾವಾಗ ಸರ್?
ಯಾರ ಹತ್ರ?
ನಿಮ್ಮ ಅಣ್ಣವ್ರ ಜೊತೆ.
ಸರ್, ನನ್ನ ಹತ್ರ ಅವ್ರ ಫೋನ್ನಾಗ ಯಾವಾಗಲೂ ಶನಿವಾರ ದಿವಸ ಮುಖಾಮುಖಿ ಮಾತಾಡಿ ಶನಿವಾರ.
ಎಲ್ಲಿ?
ಅವನಿಗೆ ಏನಾದ್ರು
ಶಿರಾ.
ಸಿರಾದಲ್ಲಿ.
ಶಿರಾ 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 ಹತ್ರ ಮಂದಿಯವರು ಇದೆ ನಮ್ದು ಕೊಟ್ಟ ಅಂತ ಹೇಳಿ. ಇದು ಜಾತ್ರೆ.
ಸರ್, ಈಗ ಇಂಥ ಘಟನೆ ಆಗೈತಲ್ಲ, ಏನ್ ಆಗ್ಬೇಕಂತ?
ಸರ್, ನಮ್ದೇನು ಇಲ್ಲ. ಅವ್ನು ಏನಾದರೂ ಮಾಡಿದ್ದೆ ಆದ್ರೆ ಸರ್, ಅವ್ನು ಯಾವುದೇ ಕಾರಣಕ್ಕೂ ನಮ್ಮ ರಾಜ್ಯದಾಗ ಇರ್ಕೂಡ್ದು, ಅವ್ನು ಹೊರಕ್ಕೂ ಬರ್ಬಾರ್ದು ಅಂತ ಶಿಕ್ಷೆ ಆಗಲಿ. ನಮ್ದೇನಿಲ್ಲ ಸರ್. ಯಾಕೊತ್ತಾ, ಸ್ವಂತ ತಂದೆ ತಾಯಿ ತಂಗಿರೇ ಕಡ್ದ್ರಲ್ಲ ಅವನು, ಅವ್ನು ಹೊರಗೆ ಬಂದು ನಮ್ಮನ್ನೆಲ್ಲ ಕಡಿಯಲ್ಲ ಅನ್ನೋದೇ ಅಲ್ಲಕ್ಕೆ. ಅವ್ನು ನಂಬೋದು ಹೆಂಗೆ ನಾನು? ಅವ್ನಿಗೆ ಶಿಕ್ಷೆ ಆಗಲಿ ಸರ್, ನಮ್ದೇನು ಅಭ್ಯಂತರ ಇಲ್ಲ. ನಮ್ಮ ಕುಟುಂಬದಾಗ ಎಲ್ಲರಿಗೂ ಹೇಳ್ತೀನಿ, ನೀವು ಯಾವುದೇ ಕಾರಣಕ್ಕೂ ಅವ್ನು ಬಿಡಿಸೋ ಅಂತ ವಿಚಾರಗಳು ನನ್ನ ಹತ್ರಕ್ಕೆ ತರಬೇಡ್ರಿ ಅಂತ ನಾನು ಸಾರಿ ಸಾರಿ ಹೇಳ್ತೀನಿ.
ಇಂಥವ್ರಿಗೆ ಶಿಕ್ಷೆ ಆದ್ರೆ ಇನ್ನು
ನಿಮ್ಮ ಹೆಸರು ಸರ್?
ಆಸ್ತಿ ವಿಚಾರಕ್ಕೋ ಅಥವಾ ವೈಯಕ್ತಿಕ ದ್ವೇಷವೋ ಈ ಭೀಕರ ಕೃತ್ಯಕ್ಕೆ ಅಸಲಿ ಕಾರಣವೇನು ಎಂಬುದು ಸದ್ಯ ತನಿಖೆ ಹಂತದಲ್ಲಿ ಇದೆ. ಕಟ್ಟಿದ ಮನೆಯೇ ಸ್ಮಶಾನವಾಗಿದೆ. ಬೆಳೆಸಿ ದೊಡ್ಡವನನ್ನಾಗಿ ಮಾಡಿದ ಕೈಗಳೇ ಇಂದು ಪ್ರಾಣ ಬಿಟ್ಟಿದೆ. ಈ ಪಾಪಿ ಅಕ್ಷಯ್ಗೆ ಕಠಿಣ ಶಿಕ್ಷೆಯಾಗುತ್ತಾ? ಮುಂದಿನ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ Rashtra Kranti News. Pradeep, Rashtra Kranti News, Kottur.